ಮಹಮ್ಮದ್ ಸಲೀಂ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಆಚರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಪುರಸಭೆ ಕಾಂಗ್ರೆಸ್ ಕಚೇರಿಯಲ್ಲಿ ಚಿಕ್ಕಬಾಣಾವರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಹಮ್ಮದ್ ಸಲೀಂ ರವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮತ್ತು ಭಾರತದ ಸಂವಿಧಾನಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಮತ್ತು ಎಲ್ಲರ ಸಮ್ಮುಖದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದುವ ಮೂಲಕ ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಪಾರ್ಥರ್ ಅವರು ಪಾಲ್ಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಅವರ ಸಂವಿಧಾನದ ಕುರಿತು ನಮ್ಮ ವಾಹಿನಿಯ ಜೊತೆ ಮಾತನಾಡಿದರು. ಅಷ್ಟೇ ಅಲ್ಲದೆ ಇದೇ ವೇಳೆಯಲ್ಲಿ ಮಹಮ್ಮದ್ ಸಲೀಂ ರವರ ನೇತೃತ್ವದಲ್ಲಿ ಚಿಕ್ಕಬಾಣಾವರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆವರೆಗೂ ಪಟಾಕಿ ಸಿಡಿಸುವ ಮೂಲಕ ಮೆರವಣಿಗೆಯಲ್ಲಿ ಆಗಮಿಸಿ ಪ್ರತಿಮೆಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿ ಜೈ ಭೀಮ್ ಘೋಷಣೆ ಕೂಗುವ ಮೂಲಕ ಮತ್ತು ಸಿಹಿ ಹಂಚುವ ಮೂಲಕ ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಸಿಕೆ ಆನಂದ್ ರೆಡ್ಡಿ, ಅನಿಲ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಮಹಿಳಾ ಮುಖಂಡರು ಹಾಗೂ ಎನ್ಎಸ್ಯುಐ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜೈ ಭೀಮ್! ಬೋಲೋ ಡಾಕ್ಟರ್ BR Ambedkar ಕೆ.
ಮೊದಲಿಗೆ 134ನೇ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ಇಂದು ನಮ್ಮ ಬಾಣವಾರದ ವಾರ್ಡ್ ಅಧ್ಯಕ್ಷರಾದಂಥ ಸಲೀಂ ಬಾಯ್ ಅವರು ಮತ್ತು ರಿಯಾ ಮೇಡಮ್ ಅವರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳ ಒಂದು ಮುಖಂಡತ್ವದಲ್ಲಿ ಬಾಣವಾರ ವಾರ್ಡ್ನಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿ ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ಇವತ್ತು ನಾವು ನೀವುಗಳೆಲ್ಲ ಈ ಒಂದು ಸಂವಿಧಾನದಲ್ಲಿ ಒಂದೇ ಸಮಾನತವಾಗಿ ಇಂದಿನ 134ನೇ ವರ್ಷದ ಏನು ಜಯಂತಿ ಇದೆಯಲ್ಲ, ಆ ಒಂದು ಮಹಾತ್ಮ ನಮ್ಮ ದೇಶದಲ್ಲಿ ಹುಟ್ಟಿರಲಿಲ್ಲ ಅಂದಿದ್ರೆ ಇವತ್ತೆಲ್ಲ ನಾವು ಸಮಾನತೆವಾಗಿ ನಾವು ಎಲ್ಲರ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕಾಗ್ತಿರಲಿಲ್ಲ. ಅವತ್ತಿನ ಆಗ್ತಿದ್ದಂಥ ಶೋಷಣೆಗಳು, ಅವತ್ತು ದೀನ ದಲಿತರಿಗೆ ಆಗ್ತಿದ್ದಂಥ ಶೋಷಣೆಗಳು, ಬಡವ್ರಿಗೆ ಆಗ್ತಿದ್ದಂಥ ಶೋಷಣೆಗಳು, ಇದನ್ನೆಲ್ಲ ಮೆಟ್ಟು ನಿಂತು ಎಲ್ಲರೂ ಒಂದೇ ಸಮವಾಗಿ ಬಾಳಬೇಕು. ಇಡೀ ನಮ್ಮ ದೇಶದ ಒಂದು ಏನು ಅಖಂಡದ ಭಾರತ ಒಂದು ಸಮಾನತ್ವವಾಗಿ ಎಲ್ಲ ವ್ಯಕ್ತಿಗಳು, ಎಲ್ಲ ಪ್ರಜೆಗಳು ಬಾಳಬೇಕು ಅಂತ ಏನು ಅವರು ಸಂವಿಧಾನ ಮಾಡಿರಲಿಲ್ಲ ಅಂದಿದ್ರೆ ಇವತ್ತು ನಮ್ಮ ದೇಶ ಈ ಮಟ್ಟಿಗೆ ಇರ್ತಾನೆ ಇರಲಿಲ್ಲ ಅನ್ನೋದು ನನ್ನ ಭಾವನೆ.
ಅಂಬೇಡ್ಕರ್ ಅವರಿಗೆ.